ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಅವ್ವ ಅರ್ಶಿನ ಬೀಸಾಕತ್ಯಾರ. ಎಷ್ಟು ಸ್ಮೂತ್ ಆಗೈತೆ ನೋಡ್ರಿ ಫ್ರೆಂಡ್ಸ್. ಕೊಂಡಂತ ತರ್ತಿಲ್ಲ, ಅವಾಗ ಇಷ್ಟ ಇರ್ತೈತಿ. ಮಿಕ್ಸರ್ದಾಗ ಹಾಕ್ಬೇಕಂದು ಹಾಕಲ್ಲ.
ಹಾಕೋದಾಗತ್ತ ಒಂದು ಈಟು ಹಿಂಗೆ ಮಾಡಿದಂದ್ರೆ ಈಗ ಅದಕ್ಕೆ ಜ ಈಗ ಒಟ್ಟು ಸಮ ಸಮ ಹಳಕ್ ಹಳಕ್ ಮಾಡಿ.
ನೋಡ್ರಿ, ನಮ್ಮ ಅಪ್ಪು ನಾಳೆ, ಇವತ್ತ ಶುಕ್ರವಾರ ಐತ್ರಿ, ನಾಳೆ ಶನಿವಾರ ನಮ್ಮ ಅಪ್ಪನ ಇದನ್ನ ಚಿತ್ರಕಲೆ ಪೇಪರ್ ಐತ್ರಿ ಚಿನ್ನಾಕಂದ ಅಪ್ಪಂದ. ಅದಕ್ಕಾಗೆ ಏನು ತೆಗ್ಯಾಕತ್ತೀರಪ್ಪ ನೀವು?
ಚೇಂಡ.
ಗಾಳಿಪಟ ತೆಗ್ಯಾಕತ್ತೀರಿ.
ಗಾಳಿ ಪಟ್ಟ ತೆಗೆ.
ಗಾಳಿಪಟ ತೆಗೈತೇನ್ರಿ.
ಗಾಳಿ ಪಟ್ಟ ತೆಗಿತನ್ರಿ. ಹೊರಗೆ ಹೋಗಲ್ದ ತುಂಬ.
ನೋಡ್ರಿ, ಹೆಂಗಾಗೈತಿ ಹೇಳ್ರಿ ಕಮೆಂಟ್ ಮಾಡಿ.
ಚಂದ ಆಗೈತೇನು ಹೇಳ್ರಿ.
ತೋರ್ಸ್ಲಪ್ಪ ಚೋಲ್ ತಂಗಿ. ಅವನ ತೆಗ್ದ ನೋಡ್ರಿ ನೋಡ್ರಿ.
ಇವೆಡ ನಾ ತಿನ್ರಿ, ಈಗ ಇವೆಡ ತುಂಬತ್ತನ್ರಿ.
ಒಂದ ಬೀಸುದಾತ್ ನೋಡ್ರಿ ಫ್ರೆಂಡ್ಸ್. ಎಷ್ಟು ಚಂದ ಸಣ್ಣ ಆಗೈತೆ ನೋಡ್ರಿ. ಅವ ಚಾನ್ಸ್ ಹಾಕತ್ಯಾರ ನೋಡ್ರಿ. ಚಾನ್ಸಿ ಡೆಬ್ಬ್ಯಾಗ ತೆಗೆದಿರ್ತಾರೇನ. ಇಷ್ಟ ಆತ್ ನೋಡ್ರಿ. ನಿಮ್ಗೆ ಹಿಂದಿನ ಲಾಗ್ನ್ಯಾಗ ಅರಿಶಿನ ಕುದಿಸೋದು ಮತ್ತು ಅದನ್ನ ಒಣಸೋದು ಎಲ್ಲ ತೋರ್ಸೇನು ನೋಡ್ರಿ ಫ್ರೆಂಡ್ಸ್. ಯಾರು ನೋಡಿಲ್ಲ, ಹಿಂದಿನ ಲಾಗ್ನ್ಯಾಗ ಹೋಗಿ ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡಿರಿ.
ನಾನು ತಕ್ಕ ಮನೆ ಕೊಡ್ರದ.
ಹಾಂ, ನಮ್ಮ ಅಪ್ಪು ಟ್ರಾಕ್ಟರ್ ಆಡತ್ತಾರ ನೋಡ್ರಿ.
ಅದೊಂದು ಜಜ್ಜಿ ತೊಳೆದ ದಬ ಕೇಳತ್ತಂಗಿ ತಂಗಿ.
ಕಿದ್ ನೋಡ್ರಿ ನಮ್ಮ ಅಪ್ಪನ ಟ್ರ್ಯಾಕ್ಟರ್. ಅಪ್ಪು, ಹಾಯ್ ಮಾಡು. ಇದೊಂದು ಡೇಬ್ ತುಂಬಿತ್ತು ನೋಡ್ರಿ ನಮ್ಮದು ಅರಿಶಿನ ಪುಡಿ.
ಈಗ ಫ್ರೆಂಡ್ಸ್ ಅಕ್ಕಿ ಸಣ್ಣ ಮಾಡತ್ತಾನ ನೋಡ್ರಿ. ಇವ ಶಾಂಡ್ಗೆ ಅಂತ ಹೇಳಿ ಅವ್ವ 2 ಸೇರು ನೆನೆ ಹಾಕ್ಯಾರ್ರಿ. ಇವತ್ತಿಗೆ 6 ದಿನ ಆತು ನೋಡ್ರಿ ಫ್ರೆಂಡ್ಸ್. ನೆನೆ ಹಾಕುದು ತೊಳಿದದು ಏನು ತೋರ್ಸೋಕೆ ಆಗ್ಲಿಲ್ಲ ರೀ. ಇಷ್ಟು ದೊಡ್ಡ ಗಡ್ಗ್ಯಾಗ ನೆನೆ ಹಾಕ್ಯಾರ ನೋಡ್ರಿ. ಸಣ್ಣ ಮಾಡಾಕ್ತೇನೆ ರೀ. ಸಣ್ಣ ಮಾಡಿದ್ರು ಹಾಕಾಕತ್ತೇನೆ ನೋಡ್ರಿ. 2 ಸೇರಿ 6 ದಿನ ನೆನೆ ಹಾಕಿದ್ದು ನೋಡ್ರಿ. ಇವತ್ತು ಸಣ್ಣ ಮಾಡತ್ತೇನೆ, ನಾಳೆ ಮುಂಜಾನೆ ಹಾಕುದು ನೋಡ್ರಿ. ಇವತ್ತು ಶನಿವಾರ, ನಾಳೆ ರವಿವಾರ ಹಾಕುದ್ರಿ. ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕ್ತೀನಿ ನೋಡ್ರಿ. ಈ ರೀತಿ ಆಗೈತೆ ನೋಡ್ರಿ ಫ್ರೆಂಡ್ಸ್. ಸ್ಮೂತ್ ಪೇಸ್ಟ್ ಆದಂಗೆ ಆಗೈತ್ರಿ. ಒಂದು 5-6 ಸ್ವಲ್ಪ ತೊಳ್ದ ನೋಡ್ರಿ. ಡೈಲಿ ಬಿ ತೊಳೆದಿದ್ದೀವಿ ರೀ ನಾವು. ಮಿಕ್ಸರ್ಗೆ ಹಾಕೋದ ಆತು ನೋಡ್ರಿ ಫ್ರೆಂಡ್ಸ್. ನಾಷ್ಟಾಕ ಅವಲಕ್ಕಿ ಮಾಡತ್ತೀನಿ ನೋಡ್ರಿ. ಇವತ್ತು ಶನಿವಾರ ಎಲ್ಲರದು ಉಪವಾಸ ನೋಡ್ರಿ. ಆಂಜನೇಯದು ಉಪವಾಸ ಮಾಡ್ತೀವಿ. ಇಲ್ಲಿ ಅವಲಕ್ಕಿ ಕಲಸಿಟ್ಟೇನಿ. ಇವತ್ತು ಉಪ್ಪಿನಕಾಯಿ ಹಾಕೋದೈತ್ರಿ. ಅವ್ವ ಅಲ್ಲಿ ಮಾವಿನಕಾಯಿ ಹೋಳಿಟ್ಟಾರ. ಅಣ್ಣ ಮೊನ್ನೆ ಕೊಟ್ಟು ಬರುವಾಗ ತೊಗೊಂಬಂದಾರ. ಅವಲಕ್ಕಿ ರೆಡಿ ಆಯ್ತು ನೋಡ್ರಿ. ಬರ್ರಿ ನಾಷ್ಟ ಮಾಡೋಣ.
ಅವ್ವ ಒಗ್ಗರಣೆಗೆ ನೋಡ್ರಿ. ನಾ ಇನ್ನೂ ದೇವ್ರ ಪೂಜೆ ಮಾಡಕ್ಕೆದನ್ರಿ. ಅವ್ವ ನಿನ್ನೆ ಹೋಳಿ ಉಪ್ಪಚ್ಚಿ ಇಟ್ಟಿದ್ರು ನಿನ್ನ ಚಂಚಿಕಳೆ ಮಾವಿನಕಾಯಿ. ಅವನ್ನೆಲ್ಲ ನೀರು ಬಸದು ಒರೇಶಿನ ಅರ್ಶಿನ ಹಚ್ಚಿ ಈಗ ಬಿಸ್ಲಾಗ ಇಟ್ಟೆ ನೋಡ್ರಿ. ಒಂದು 2-3 ತಾಸು ಬಿಸ್ಲಾಗ ಒಣಗಿಲ್ರಿ. ಈಗ ಟೈಮ್ 2:30 ಆಗೈತೆ ನೋಡ್ರಿ ಫ್ರೆಂಡ್ಸ್. ರಾಶಿ ಮಿಷನ್ ಬಂದೈತೆ ನಮ್ಮಲ್ಲಿ, ರಾಶಿ ಮಾಡತ್ತಾರು. ಜೋಳ ಮಾಡತ್ತಾರ ನೋಡ್ರಿ, ಜೋಳ. ಜೋಳದ ರಸ ನೋಡ್ರಿ ಈಗ. ಅಲ್ಲಿ ಒಳಗೆ ಕುಂದ್ರಾಗಪ್ಪ ಅಲ್ಲಿ.
ಹಾಂ, ಆಗೈತಿ.
ಹಿಂಗ ಹಿಂಗ ಮಾಡ.
ಮಾಡ್ತಾಯಿ.
ಈ ಕಡೆ ಸರದ ಕುಂದ್. ನೋಡ್ರಿ ಫ್ರೆಂಡ್ಸ, ರಾಶಿ ಅಂತೂ ಆತ್ ನೋಡ್ರಿ. ಇವ ಜೋಳ ರೀ, ಗೋಧಿ ಗೋಧಿ ಗೋಧಿ.
ಕೊತ್ತಂಬರಿ ನೋಡಿ ಹೆಂಗೆ ಮಾಡ್ತಾರ. ಎಲ್ಲ ಸದಕ್ಕದ.
ಇದ್ರಾಗ ఏంದಾವ ಇವು? ಸದಕ್ಕೆ ನೋಡ್ರಿ, ಅದ್ರಾಗೂ ಜೋಳ ಅದಾವಲ್ಲಿ.
ಇನ್ನು ಅದ ಜಳಕ.
ಅಣ್ಣ ಬೇರೆ ಓದಿಟ್ಟನ್ರಿ ಒಳಗಲ್ಲಿ. ಇವ ಜೋಳದವ್ರಿ. ಕಡ್ಲಿ ಓದಿಟ್ಟಾರ, ಕಡ್ಲಿ ಸದ್ಕ ಓದಿಟ್ಟಾರ.
ಬರ್ರಿ.
ಒಟ್ಟನ ಎಲ್ಲ ಗಾಳಿಗೆ ಹಾರಿ ಹೋತು.
ಹೋದ ವರ್ಷ ಡಿಗ್ಗಿತ್ತು ತಂಗಿ ಬಿಡು. ಇದು ದೊಡ್ಡ ಮಿಷನ್ ತಂಗಿ ಇದು.
ನೋಡ್ರಿ, ರಾಶಿ ಆತು.
ಹ್ಞೂ.
ಕೀಳುದು ಕೊಯ್ಯುದು ಒಂದು ತಿಂಗಳ ತಕ ಮಾಡಿ.
ಹೌದು.
ಹೋರಿ ಒಯ್ಯಾಕ ಗಾಡಿ ಬಂದೈತಿ ನೋಡ್ರಿ. ಈ ರಾಶಿ ಚೀಲ ಎಲ್ಲ ಇಲ್ಲಿ ತಂದಿಟ್ಟಾರ.
ಹಿಂತು.
ಇಲ್ಲಿ ಹೋರಿಗಳು ಏರ್ಲಿಲ್ರಿ ಗಾಡ್ಯಾಗ, ಅಲ್ಲಿ ಏರ್ಸಾಕತ್ಯಾರ ನೋಡ್ರಿ. ಹೋರಿ ಕಸ್ಕೊಂಡು ಹೋಗಿತ್ರಿ, ಈಗ ಸಿಗಾನ. ಇಲ್ಲೆವ್ವ ರಾಶಿ ಹಸನ್ ಮಾಡತ್ತಾರ್ರಿ.
ನಾನು ಹೋಗುನು.
ಎಲ್ಲಿ?
ಅಲ್ಲಿ ಹೋರ್ಗೊಳತ್ತೇಳಿ.
ಅಲ್ಲಿ ಹೋಗಿ ಏನು ಮಾಡೋದು? ಇಲ್ಲಿ ಕಡಾಂಗಿ ಕಾಯಾಕಿಟ್ಟ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಇಲ್ಲಿ ಲವಂಗ, ಸಾಸ್ವಿ, ಮೆಂತೆ ಎಲ್ಲ ಎರಡೆರಡು ಉಪ್ಪಿಟ್ಟು ತಿನ್ನೋ ಚಮಚಲೆ ಎರಡೆರಡು ಚಮಚ ತೊಗೊಂಡೇನಿ ರೀ. ಇವ ಇದನ್ನ ಜೀರಿಗೆ ನೋಡ್ರಿ. ಇವನ್ನೆಲ್ಲ ಹುರ್ಕೊಂಡ ತಣ್ಣಗೆ ಮಾಡಿ ಮಿಕ್ಸರ್ಗೆ ಹಾಕ್ಕೊಳ್ದ್ರಿ. ಮತ್ತು ಇಲ್ಲಿ ನೋಡ್ರಿ, ಇವನ್ನ ಹೋಳಿ ಒಂದಿನ ಉಪ್ಪು ಹಚ್ಚಿ ಇಟ್ಟಿಳ್ರಿ ಅವ್ವ. ಉಪ್ಪು ಹಚ್ಚಿ ಇಟ್ಟಿರ್ರಿ. ನೀರು ಒಂದಿನ ಆಗಂಟ್ಲೆ ನೀರು ಬಿಟ್ಟಿತ್ರಿ ಅದು. ಆ ನೀರೆಲ್ಲ ತೆಗೆದ್ರಿ ಅರಿಶಿನ ಹಚ್ಚಿ ಒಂದು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದು ನೋಡ್ರಿ 2 ತಾಸು. ಮತ್ತು ಇಲ್ಲಿ ಬೆಳ್ಳುಳ್ಳಿ ನೋಡ್ರಿ, ಜವಾರಿ ಬೆಳ್ಳುಳ್ಳಿ. ಇದು ನಮ್ಮಲ್ಲೇ ಹೊಲದಾಗ ಬೆಳೆದಿದ್ದು ಬೆಳ್ಳುಳ್ಳಿ ಇವ. ಅರ್ಶಿನ ಅವ್ವ ನಮ್ಮಲ್ಲೇ ಬೆಳೆದಿದ್ದ ಅರ್ಶಿನಲ್ಲೇ ಪುಡಿ ಮಾಡ್ಯಾರ ಕಲ್ಲಾಗ ಬೀಸಿ. ಅದು ನಿನ್ನೆ ವಿಡಿಯೋದ್ರೊಳಗೆ ಅಪ್ಲೋಡ್ ಆಗೈತೆ ನೋಡ್ರಿ. ನೋಡ್ರಿ, ಚೆಕ್ ಮಾಡಿರಿ ಫ್ರೆಂಡ್ಸ್. ಇಲ್ಲಿ ಒಂದು ಸ್ವಲ್ಪ ಹಿಂಗೆ ಐತೆ ನೋಡ್ರಿ. ಒಂದು ಸ್ವಲ್ಪ ಖಾರದ ಪುಡಿ ತಗೋತೇನೆ ರೀ. ಇದಿಷ್ಟು ನೋಡ್ರಿ, ಇದು ಉಪ್ಪಿನಕಾಯಿ ಹಾಕಕ್ಕೆ ನೋಡ್ರಿ ಫ್ರೆಂಡ್ಸ್. ಈಗ ಇದು ಕಾದೈತೆ ನೋಡ್ರಿ, ಹುರ್ಕೊಳ್ಳುತ್ತ. ಇದ್ರೊಳಗೆ ಮೆಂತೆ, ಸಾಸಿವೆ, ಜೀರಿಗೆ ಮತ್ತು ಲವಂಗ ನೋಡ್ರಿ. ಲೈಟಾಗಿ ಸ್ವಲ್ಪ ಹುರ್ಕೋತೀನಿ ರೀ. ಈಗ ಸಾಸ್ಮೆಲ್ಲ ಚಟ್ಪಟ ಚಟ್ಪಟ ಸಿಡಿಯತ್ತ ನೋಡ್ರಿ. ಇನ್ನು ಆರಿಸ್ಬಿಡ್ತೇನೆ ರೀ ಅದನ್ನು.
ಈಗ ಇದ್ರೊಳಗೆ ತಕ್ಕೊಳತ್ತೇನೆ ನೋಡ್ರಿ. ದಮ್ ದಮ್ ಸಾಸ್ಮಿದವ್ರಿ ಇವ. ಇವ ಆರ್ಲಿ ರೀ ಸ್ವಲ್ಪ. ಈಗ ಎಣ್ಣೆ ಕಾಯಕ್ಕಿಟ್ಟೆ ನೋಡ್ರಿ ಫ್ರೆಂಡ್ಸ್. ಇವ ಆರಿಸ್ತಾನ. ಪಾನ್ಗಿ ಕೊಟ್ಟಿಟ್ಕೋತಂದ್ರೆ ಅದು ಆರ್ಬೇಕು ನೋಡ್ರಿ. ಈಗ ಎಣ್ಣೆ ಕಾದೈತೆ ನೋಡ್ರಿ. ಗ್ಯಾಸ ಸಣ್ಣ ಇಟ್ಕೋತೀನಿ ರೀ. ಬೆಳ್ಳುಳ್ಳಿ ನೋಡ್ರಿ, ಬೆಳ್ಳುಳ್ಳಿ ಹಾಕ್ತಾನೆ ಈಗ. ಬೆಳ್ಳುಳ್ಳಿ ಚೆನ್ನಾಗಿ ಕರಿಬೇಕು ನೋಡ್ರಿ. ಈಗ ಗ್ಯಾಸ ಆರಿಸ್ತೇನೆ ರೀ. ಎಣ್ಣೆ ಕಾದೈತಿ. ಬೆಳ್ಳುಳ್ಳಿ ಹುರಿದಾವ ನೋಡ್ರಿ. ಒಂದಿಷ್ಟು ಸಾಸಿವೆ, ಒಂದಿಷ್ಟು ಜೀರಿಗೆ, ಹಿಂಗ ಮತ್ತು ಖಾರದ ಪುಡಿ ಕೂಡ್ಸೆ ಹಾಕ್ತೇನೆ ನೋಡ್ರಿ. ಇದು ಆರು ತನಕ ವಾರ್ಯಾವ್ರಿ. ಇದು ಪಾನ್ಗಿ ಆರ್ಬೇಕ್ರಿ ಇದು. ಇದು ಆರು ತನಕ ಅದನ್ನ ಮಿಕ್ಸರ್ಗೆ ಹಾಕೊಂಬರ್ತೀನಿ ಬರ್ರಿ. ಇದ್ರೊಳಗೆ ಈಗ ರೀ ಸಣ್ಣ ಉಪ್ಪು ಹಾಕಾಕತ್ತೀನಿ ನೋಡ್ರಿ. ಇದ್ರೊಳಗೆ ಸಕ್ಕರೆ ಅಳ ಹೆಚ್ಚಾದ್ರೆ ಏನೂ ಆಗೋದಿಲ್ಲ ರೀ ಉಪ್ಪಿನಕಾಯಾಗ. ಸಕ್ಕರೆ ಅಳ ಹೆಚ್ಚಾತಂದ್ರೆ ಏನ ಉಪ್ಪಿನಕಾಯಿ ಒಂದು ಭಾಳ ದಿನ ತನಕ ಬರ್ತಾವ್ರಿ ಅವು. ಅದಕ್ಕೆ ಹೆಚ್ಚಾದ್ರೆ ಏನಾಗೋದಿಲ್ಲ ರೀ. ನಾ ಇನ್ನೂ ಸ್ವಲ್ಪ ಹಾಕಬೇಕ್ರಿ ಇದಕ್ಕೆ. ನಾ ಮತ್ತಷ್ಟು ಸಕ್ಕರೆ ಅಳ ಹಾಕೀನಿ ನೋಡ್ರಿ.
ಈ ರೀತಿ ನೋಡ್ರಿ. ಇದೆಲ್ಲ ಹೇಳಿನಲ್ರಿ ಮಿಕ್ಸರ್ಗೆ ಹಾಕೊಳ್ಳೋದು ಅಂತೇಳಿ. ಮೆಂತ್ಯ, ಜೀರಿಗೆ, ಸಾಸಿವೆ, ಈ ಮಸಾಲೆ ಎಲ್ಲ ಕಡೆ ಹಚ್ಕೊಂಡು ನೋಡ್ರಿ ಇದಕ್ಕೆ. ಅಂದ್ರೆ ತಿರುವ್ಯಾಡ್ದೆ ರೀ, ಎಲ್ಲ ಮಿಕ್ಸ್ ಮಾಡಿದೆ. ಇನ್ನು ಇದನ್ನು ಎಣ್ಣೆ ಕಾದೈತ್ರಿ, ಇನ್ನೊಂದು ಸ್ವಲ್ಪ ಆರ್ಲ್ರಿ, ನೆಕ್ಸ್ಟ್ ಹಾಕ್ತೇನೆ ರೀ. ಅಲ್ಲಿ ಹೊರಗೆ ಅವ್ವ ಒಲೆ ಮ್ಯಾಗ ಶಾಂಡ್ಗಿ ಹಿಟ್ಟನ ಮಾಡ್ಲಕತ್ಯಾರ ರೀ. ಅಲ್ಲಿ ಹೋಗಿ ಬರ್ನು ಬರ್ರಿ. ಶಾಂಡ್ಗಿ ಹಿಟ್ಟ ಮಾಡ್ಯಾರ ನೋಡ್ರಿ ಅವ್ವ ಇಲ್ಲಿ. ಇದ್ರೊಳಗೆ ಹಿಡಿಸ್ಲಿಲ್ಲತ್ರಿ, ಇದ್ರೊಳಗೆ ಒಂದು ಸ್ವಲ್ಪ ಮಾಡತ್ತಾರ ರೀ.
ಒಳಗೆ ಬೆಳಕಿ ತೊಗೊಂಡು ನೋಡು ಅಂತ ನನಗಿನ್ನ ಬಿಳಿದ ಕಾಣತೈತಿ.
ಈ ರೀತಿ ಅದು ನೋಡ್ರಿ ಫ್ರೆಂಡ್ಸ್ ಉಪ್ಪಿನಕಾಯಿ. ಈ ಲಾಗ ನಿಮ್ಗೆ ಇಷ್ಟ ಆಗ್ತೈತೆ ನಾ ಅನ್ಕೊಂಡೇನ್ರಿ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ. ನಾ ಹಾಕೋ ವಿಡಿಯೋ ಮೊದಲು ನಿಮ್ಗೆ ಬರ್ತಾವ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಮ್ಗೆ ಸಪೋರ್ಟ ನಿಮ್ಮ ಡ್ಯೂಟಿ ರೀ. ನೋಡಿರಿ ಫ್ರೆಂಡ್ಸ್ ಉಪ್ಪಿನಕಾಯಿ. ಇದನ್ನ ಇನ್ನು ಬುಟ್ಟ್ಯಾಗ ಮುಚ್ಚಿ 3 ಡೇಸ್ ಇಡ್ಬೇಕತ್ ನೋಡ್ರಿ. ಒಂದು ಸಣ್ಣ ಸಣ್ಣ ಒಂದು 20 ಮಾವಿನಕಾಯಿ ಉಪ್ಪಿನಕಾಯಿ ನೋಡ್ರಿ. ಇನ್ನು ಗೊಪ್ಪ ಗಟ್ಟಿದ್ದಿಲ್ರಿ ಅಂತ ಮಾವಿನಕಾಯಿ ನೋಡ್ರಿ, ಮೀಡಿಯಮ್ ಸೈಜ್. ಮತ್ತು ಇದು ಶಾಂಡ್ಗಿ ಹಿಟ್ಟು ನೋಡ್ರಿ ಹಿಂಗಾಗೈತಿ. ಈ ಲಾಗ್ನ ನಾನು ಇಲ್ಲೇ ಮುಗ್ಸತ್ತೇನೆ ರೀ. Thank you for watching. Share and subscribe, comment.